ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru ಜೂನ್ 13 ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಕಾರ್ಯದರ್ಶಿಯಾದ ಆರ್. ಶ್ರೀಪಾಲ್ ರವರ ನೇತೃತ್ವದಲ್ಲಿ ಇದೇ ಜೂನ್ 15ರಂದು ನಗರದ ನಜರ್ಬಾದ್ನ ಗುರು ಹೋಟೆಲ್ ಎದುರಿನ ರೇಡಿಯೋ ಪಾರ್ಕ್ನಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರವು ಒಂದು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಅಭಿವೃದ್ಧಿಯ ಯಶಸ್ವಿ ಮಿಲನ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದರ ಕುರಿತು ಶ್ರೀಗರಿ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿ ತಿಳಿಸಿದರು. ಇದೇ ವೇಳೆ ನಗರ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಆರ್. ಮೂರ್ತಿ ರವರನ್ನು ಮತ್ತು ಪ್ರಧಾನ ಕಾರ್ಯದರ್ಶಿಯಾದ ಎಂ. ಶಿವಣ್ಣನವರನ್ನು ಕಾರ್ಯಕ್ರಮಕ್ಕೆ ಪಾಂಪ್ಲೆಂಟ್ ನೀಡಿ ಆಹ್ವಾನಿಸಲಾಯಿತು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಕಾರ್ಯದರ್ಶಿಗಳಾದ ಆರ್. ಶ್ರೀಪಾಲ್, ರವಿನಾಯಕ್, ಉಪಾಧ್ಯಕ್ಷರಾದ ಸುನೀಲ್ ನಾರಾಯಣ್, ಮುಖಂಡರಾದ Deepak Puttaswamy, MS Madesh, Shivanna, ward number 40ರ ಕಾಂಗ್ರೆಸ್ ಮುಖಂಡ ಮೋಹನ್ ಕುಮಾರ್ ಗೌಡ, ದೇವರಾಜ ಬ್ಲಾಕ್ ಕಾಂಗ್ರೆಸ್ ಅಸಂಘಟಿತ ಕಾರ್ಮಿಕ ವಿಭಾಗದ ಅಧ್ಯಕ್ಷರಾದ ವಿಕಾಸ್ ಸಿಂಹ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನನ್ನ ಹೆಸರು ಶ್ರೀಪಾಲ್ ಅಂತೇಳಿ, ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಕಾರ್ಯದರ್ಶಿಯಾಗಿ ನಾನು ಮಾತಾಡ್ತಾ ಇದ್ದೀನಿ. ಸೊ ಇವತ್ತಿನ ಮಾಧ್ಯಮ ಕರೆದಿದ್ದ ಉದ್ದೇಶ ಏನು ಅಂತಂದರೆ, ನಮ್ಮದೊಂದು ಸರ್ಕಾರಕ್ಕೆ ಒಂದು ಅಭಿವೃದ್ಧಿಯ ಯಶಸ್ವಿ ಮಿಲನ ಅಂತೇಳಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಇದು ದಿನಾಂಕ 15/6/2024ರಂದು ನಜರ್ಬಾದ್ ಮೊಹಲ್ಲಾ 40 ಮತ್ತು 52ನೇ ನಂಬರ್ ವಾರ್ಡು. ಈ ವಾರ್ಡ್ ಮುಖಾಂತರ ನಮ್ಮ ಕೆಪಿಸಿಸಿ ವತಿಯಿಂದ ಮತ್ತು ಕಾಂಗ್ರೆಸ್ ಮುಖಂಡರು ಎಲ್ಲರೂ ಸೇರಿ ಈ ಕಾರ್ಯಕ್ರಮನ ಒಂದು ಯಶಸ್ವಿಗೊಳಿಸೋಣ ಅಂತೇಳಿ ಇದರಲ್ಲಿ ನಾನಾ ಥರ ಬಗೆ ಬಗೆಯ ಒಂದು ವಿಧಾನದ ರೂಪದಲ್ಲಿ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಏನು ಅಂತಂದರೆ, ಅತಿ ಮುಖ್ಯವಾಗಿ ಪ್ರತಿಭಾ ಪುರಸ್ಕಾರ ಅನ್ನೋದು ಅಂಥದ್ರಲ್ಲಿ ಅದು 95% ಎಬೋ ಯಾರು SSLCನಲ್ಲಿ ಮಾರ್ಕ್ಸ್ ತಗೊಂಡಿದ್ದ ಇರ್ತಾರೆ ವಿದ್ಯಾರ್ಥಿಗಳು ಅಥವಾ ವಿದ್ಯಾರ್ಥಿನಿಗಳು, ಇವರು ಯಾರ್ಯಾರು ತಗೊಂಡಿರ್ತಾರೋ ಅವರಿಗೆ ಪ್ರತಿಭಾ ಪುರಸ್ಕಾರ ನೀಡೋಂಥದ್ದು ಒಂದು ಅತಿ ಮುಖ್ಯವಾಗಿ ಮಾಡೋಂಥ ಕಾರ್ಯಕ್ರಮ. ನಂತರದಲ್ಲಿ ಶಾಲಾ ಮಕ್ಕಳಿಗೆ 7ನೇ ಕ್ಲಾಸು, 8ನೇ ಕ್ಲಾಸು, 9ನೇ ಕ್ಲಾಸು ಯಾರ್ಯಾರು ಇರ್ತಾರೋ ಅವರಿಗೆ ನೋಟ್ಬುಕ್ ವಿತರಣೆ ಮಾಡೋಂಥದ್ದು ಬಡ ಮಕ್ಕಳಿಗೆ. ಇದು ಏನಕ್ಕೆ ಈ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ ಅನ್ನೋದ್ರಲ್ಲೂ ಅತಿ ಮುಖ್ಯವಾಗಿ, ಇನ್ನೂ ಅತಿ ಮುಖ್ಯವಾಗಿ ಆಟೋ ಡ್ರೈವರ್ಗಳಿಗೆ ಒಂದು ಆಕ್ಸಿಡೆಂಟ್ ಡೆತ್ ಏನಾದರೂ ಇದಾದರೆ ಅದು ಇನ್ಶೂರೆನ್ಸು ಕ್ಲೈಮ್ ಆಗಬೇಕು 1 ಲಕ್ಷ ರೂಪಾಯಿ. ಅದು ಮೊದಲನೇ ಕಂತು ನಮ್ಮ ಕಡೆಯಿಂದ, ಅಂದರೆ ನಮ್ಮ ಗ್ರೂಪ್ಸು KPCC ವತಿಯಿಂದ ಅಸಂಘಟಿತ ಕಾರ್ಮಿಕ ವಿಭಾಗ ಏನಿದೆಯೋ ಇದರ ವತಿಯಿಂದ ನಾವು ಒಂದು 100 ಜನ ಆಟೋ ಡ್ರೈವರ್ಸ್ಗಳಿಗೆ ನಮ್ಮ ಕೈಲಾದ್ದು ಒಂದು ಇದನ್ನು ಪ್ರಯತ್ನ ಮಾಡಿ, ಇದರಲ್ಲಿ ಮಾನ್ಯ ಶಾಸಕರಾದ ಚಾಮರಾಜ ಕ್ಷೇತ್ರದ ಶಾಸಕರಾದ ಹರೀಶ್ ಗೌಡರು ಮತ್ತು ತನ್ವೀರ್ ಸೇಠ್ ಸಾಹೇಬರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು ಮೂರ್ತಿ ಅಣ್ಣವರು, ಇನ್ನು ಕೆಲವರು ಗಣ್ಯಾತಿ ಗಣ್ಯರು ಎಲ್ಲರೂ ಸೇರಿ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸ್ಕೊಡ್ಲಿ ಅಂತ ನಾವು ಅವ್ರ ಹತ್ರ ಬೇಡಿಕೆ ಇಟ್ಟಿದ್ದೀವಿ. ಎಲ್ಲರೂ ಬಂದೇ ಬರ್ತಾರೆ. ನನ್ನ ಪ್ರಕಾರವಾಗಿ ಎಲ್ಲರೂ ಒಂದು ಸರ್ಕಾರಕ್ಕೆ ಒಂದು ಗೌರವ ಸಲ್ಲಿಸಬೇಕು. ಅವರು ಮತ್ತು ಮಾನ್ಯ ರಿಜ್ವಾನ್ ಅರ್ಷದ್ ಸಾಹೇಬರು, ಇನ್ನಿತರೆ ಎಲ್ಲರೂ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ತಾರೆ ಅನ್ನೋ ಒಂದು ವಿಶ್ವಾಸ, ನಂಬಿಕೆ ಇವೆಲ್ಲ ನಮಗಿದೆ. ಅದರಲ್ಲೂ ಶಾಲಾ ಮಕ್ಕಳಿಗೆ ನಾವು ಮಾಡೋಂಥ ಕೆಲಸ ಏನು ಅಂತಂದರೆ, ಒಂದು ವರ್ಷ ತುಂಬಿದೆ ನಮ್ಮ ಸರ್ಕಾರಕ್ಕೆ. ಈ ಒಂದು ವರ್ಷ ತುಂಬಿರೋದ್ರಿಂದ ಇದನ್ನು ಮೊದಲನೇ ಬಾರಿ, ಅಂದರೆ ಒಂದು ವರ್ಷ ತುಂಬಿದ ನಂತರ ಏನೇನೋ ಇತ್ತು ಅಡಚಣೆಗಳು, ಅದೆಲ್ಲ ಮುಗಿಸ್ಕೊಂಡು, ಸೊ ಈಗ ಒಂದು ವರ್ಷ ಆದ ನಂತರ ನಮ್ಮ ಸರ್ಕಾರಕ್ಕೆ ನಾವು ಒಂದು ಗೌರವ ಸಲ್ಲಿಸಬೇಕು. ಯಾಕೆಂದರೆ ಈ 5 ಯೋಜನೆಗಳು, ಇನ್ನಿತರೆ ಕಾರ್ಯಕ್ರಮಗಳು ಎಲ್ಲ ಯಶಸ್ವಿಯಾಗಿ ಬಂದಿದೆ. ನಿಮಗೆ ಗೊತ್ತಿದೆ, ಚುನಾವಣೆ ಈಗ ಆಯಿತು. ಆ ಚುನಾವಣೆಯಲ್ಲಿ ಸ್ವಲ್ಪ ನಾವು ಹಿಂದುಳಿದು, ಅದಕ್ಕೆ ಬೇರೆ ಬೇರೆ ಕಾರಣಗಳಿವೆ. ಆ ಕಾರಣಗಳು ಮುಂದಿನ ದಿನದಲ್ಲಿ ಸರಿ ಮಾಡ್ಕೊಳ್ಳೋಂಥ ಒಂದು ಇದು ನಮ್ಮ ಸರ್ಕಾರಕ್ಕೆ ಗೊತ್ತಿದೆ, ಅದು ಸರಿ ಮಾಡ್ಕೋತೀವಿ. ಸೊ ಇದರೊಳಗೆ ಈ ಕಾರ್ಯಕ್ರಮನ ನಾವು ಯಶಸ್ವಿಗೊಳಿಸಿ ನಮ್ಮ ಸರ್ಕಾರಕ್ಕೆ ಒಂದು ಕೊಡುಗೆ ಕೊಡಲೇಬೇಕು ಅಂತೇಳಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಆದ್ದರಿಂದ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಕೆಪಿಸಿಸಿ ವತಿಯಿಂದ ಯಾರ್ಯಾರು ಇದ್ದೀರೋ ಎಲ್ಲರೂ ಜನಸಾಮಾನ್ಯರ ಜೊತೆ ಸೇರಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು ಅಂತೇಳಿ ನಾನು ಎಲ್ರಿಗೂ ಕೇಳ್ಕೊತೀನಿ. ಹಾಗೆ ಜನ ಸೇರಬೇಕು. 15ನೇ ತಾರೀಕು ಬೆಳಗ್ಗೆ 9ರಿಂದ 10 ಗಂಟೆ ಶುರುವಾಗುತ್ತೆ ಕಾರ್ಯಕ್ರಮ. ದಯಮಾಡಿ ಎಲ್ಲರೂ ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿ. ನಜರ್ಬಾದ್ ಮೊಹಲ್ಲಾ, ಗುರು ಹೋಟೆಲ್ ಮುಂಭಾಗ, ರೇಡಿಯೋ ಪಾರ್ಕು. ಇಲ್ಲಿ 40 ಮತ್ತು 52 ಎರಡು ವಾರ್ಡು ಸೇರಿ ಎಲ್ಲರನ್ನು, ಹಿರೀಕರು, ಮುಖಂಡರುಗಳು ಎಲ್ಲ ಸೇರಿ ಈ ಕಾರ್ಯಕ್ರಮನ ನಮ್ಮದೇ ಆದ ಒಂದು ಟೀಮ್ ಮಾಡಿಕೊಂಡು ಈ ಟೀಮ್ ಮುಖಾಂತರ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾ ಇದ್ದೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.